ಬಂಗಾರಪೇಟೆ ತಾಲೂಕು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಹಿನ್ನಡೆ, ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಬೇಸರ. ಈ ತಿಂಗಳು ಹದಿನೈದನೇ ತಾರೀಕಿನೊಳಗೆ ವಸತಿ ರಹಿತ ಹಾಗೂ ಮನೆ ನಿರ್ಮಿಸಲು ಅನುದಾನ ಕೋರಿ ಅರ್ಜಿ ಸಲ್ಲಿಸಿ ಎಂದು ಸಾರ್ವಜನಿಕರಿಗೆ ಸೂಚಿಸಿ, ಇಲಾಖೆಯಿಂದ ಸಿಗುವ ಅನುಕೂಲತೆಗಳ ಬಗ್ಗೆ ವಿವರಿಸಿ ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಬೇಕು ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್. ಇದೇ ತಿಂಗಳು ಇಪ್ಪತ್ತೆಂಟರಂದು ಶಾಲೆಗಳು ಪ್ರಾರಂಭವಾಗುತ್ತದೆ. ಪೋಷಕರು ಕಡ್ಡಾಯವಾಗಿ ಸರ್ಕಾರಿ ಶಾಲೆಗಳಿಗೆ ತಮ್ಮ ತಮ್ಮ ಮಕ್ಕಳನ್ನು ದಾಖಲು ಮಾಡಬೇಕು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗುರುಮೂರ್ತಿ. ಈ ಬಾರಿ ಸರ್ಕಾರ ಒಂದನೇ ತರಗತಿ ಸೇರ್ಪಡೆಗೆ ವಯೋಮಿತಿ ಸಡಿಲಿಕೆ ಮಾಡಿದೆ. ಐದರಿಂದ ಆರು ವರ್ಷ ಆರು ತಿಂಗಳು ಮಗು ಒಂದನೇ ತರಗತಿ ಸೇರ್ಪಡೆ ಮಾಡಬಹುದು. ತಾಲೂಕಿನ ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇತಗಾನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗ್ರಾಮ ಸಭೆ ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಈ ಬಾರಿ ಹತ್ತನೇ ತರಗತಿ ಪರೀಕ್ಷಾ ಫಲಿತಾಂಶದಲ್ಲಿ ಮುನ್ನಡೆ ಸಾಧಿಸಿದೆ. ಆದರೆ ಬಂಗಾರಪೇಟೆ ತಾಲೂಕು ನಮ್ಮ ನಿರೀಕ್ಷೆಗಿಂತ ಕಡಿಮೆ ಫಲಿತಾಂಶ ಬಂದಿರುವುದು ಬೇಸರ ತಂದಿದೆ. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಖ್ಯೋಪಾಧ್ಯಾಯರುಗಳ ಸಭೆ ಕರೆದು ಶಿಕ್ಷಣಕ್ಕೆ ಒತ್ತು ನೀಡುವಂತೆ ಸೂಚನೆ ನೀಡಬೇಕು ಎಂದು ಹೇಳಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ನಿಮ್ಮ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರ. ಬಂಧುಗಳೇ, ವಿಶೇಷ ಕಾರ್ಯಕ್ರಮ ಗ್ರಾಮ ಸಭೆ. ಗ್ರಾಮ ಸಭೆ ಏನು ಅಂತ ಹೇಳಿ ಇಷ್ಟೊತ್ತು ಕೂಡ ನಮ್ಮ ಇ ಒ ರವಿಕುಮಾರ್ ಅವರು ಬಹಳ ವಿವರವಾಗಿ ತಿಳಿಸಿ ಅಷ್ಟನ್ನು ಕೊಡ್ತೇವೆ. ನನಗೆ ಬಹಳಷ್ಟು ನೋವು ಈ ಸರಿ ಏನಂದ್ರೆ, ಸರ್ಕಾರಿ ಶಾಲೆಯಲ್ಲಿ ರಿಸಲ್ಟ್ ಬರಲಿಲ್ಲ ಈ ಸರಿ. ನಾವು ಜಿಲ್ಲಾ ಮಟ್ಟದಲ್ಲಿ ಸ್ಥಾನ ಮೇಲ್ಕೊಂಡಿರ್ಬೋದು, ಆದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ ರೀತಿ ರಿಸಲ್ಟ್ ಬರಲಿಲ್ಲ. ಅದೇ ರಿಸಲ್ಟ್ ನೋಡಿ, Kittur Rani Chennamma hostel, Morarji hostel, Devaraja hostel ಇವತ್ತು ನಮ್ಮ ತಾಲೂಕಿಗೆ ಸ್ಟೇಟ್ ರ್ಯಾಂಕ್ ಬಂದಿದೆ. ನಿಮ್ಮ ಶಾಲೆಯಲ್ಲಿ ಯಾಕೆ ಬರಲಿಲ್ಲ? ಮಕ್ಕಳು ವಿದ್ಯೆಗಳಿಗೆ ಗಮನ ಕೊಡಬೇಕಾಗ್ತದೆ. ವಿದ್ಯೆ ಬಂದು ಮೊದಲಿಲ್ಲ ಅಂದ್ರೆ ಮುಂದೆ ಜೀವನದಲ್ಲಿ ಬಹಳಷ್ಟು ಕಷ್ಟ ಆಗಿದೆ. ಅಧಿಕಾರಿಗಳು ನಿಮ್ಮ ಮಾಹಿತಿಗಳನ್ನ ಮುಂದಿನ ಸಭೆಯಲ್ಲಿ ನಾವು ಹ್ಯಾಂಡಲ್ ಮಾಡೋ ಮುಖಾಂತರ ಕೊಡೋಣ. ಕೊಟ್ಟು ಆ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ನಾವೆಲ್ಲ ಕೂಡ ಕೆಲಸ ಮಾಡ್ತಕ್ಕಂಥದ್ದನ್ನ ನಾನು ನೀವು ಎಲ್ಲ ಸೇರಿ ಮಾಡೋಣ ಮಾತನ್ನು ಕೂಡ ಹೇಳ್.